ಒಂದು ದಿನ ನೀವು ಇದ್ದಕ್ಕಿದ್ದಂತೆ ಆದಾಯ ತೆರಿಗೆ ನೋಟಿಸ್ ಪಡೆದ್ರೆ ಏನ್ ಮಾಡಬೇಕು? ಖಂಡಿತವಾಗಿಯೂ ನೀವು ಗಾಬರಿ ಆಗ್ತೀರಿ. ಆದಾಯ ತೆರಿಗೆ ಇಲಾಖೆ ನೋಟಿಸ್ ನೀಡುವುದರ ಹಿಂದೆ ಅನೇಕ ಕಾರಣಗಳಿದ್ರೂ ಇತ್ತೀಚಿನ ದಿನಗಳಲ್ಲಿ ದೇಶದಲ್ಲಿ ಇದಕ್ಕೆ ಸಂಬಂಧಿಸಿದ ಅನೇಕ ವಂಚನೆಗಳು ಮುನ್ನೆಲೆಗೆ ಬರ್ತಿವೆ. ಅಲ್ಲಿ ಜನರ ಪ್ಯಾನ್ ಕಾರ್ಡ್ಗಳನ್ನ ದುರುಪಯೋಗಪಡಿಸಿಕೊಳ್ಳಲಾಗ್ತಾ ಇದೆ. ನಂತರ ಅವರಿಗೆ ಇಲಾಖೆಯಿಂದ ನೋಟಿಸ್ ಅನ್ನ ನೀಡಲಾಗಿದೆ. ಇತ್ತೀಚೆಗೆ ಮುಂಬೈನಲ್ಲಿ ಗೃಹಿಣಿ ಮತ್ತು ವೃದ್ಧರೊಬ್ಬರ ಪ್ಯಾನ್ ಕಾರ್ಡ್ ಅನ್ನ ದುರುಪಯೋಗಪಡಿಸಿಕೊಳ್ಳಲಾಯಿತು. ನಂತರ ಅವರು ಆದಾಯ ತೆರಿಗೆ ಮೇಲ್ಮನವಿ ನ್ಯಾಯಮಂಡಳಿ ಐಟಿಎಟಿಗೆ ಮೊಕದ್ದಮೆ ಹೂಡಬೇಕಾಯಿತು. ಇದು ವ್ಯಕ್ತಿಯು 2010-11ರಲ್ಲಿ 1.3 ಕೋಟಿ ರೂಪಾಯಿಗಳ ಆಸ್ತಿಯನ್ನ ಮಾರಾಟ ಮಾಡಿ ಅದನ್ನು ತನ್ನ ಆದಾಯದಲ್ಲಿ ತೋರಿಸಿದ್ದಾನೆ ಎಂದು ಬಹಿರಂಗಪಡಿಸಿತು. ಆದರೆ ಆ ಮನುಷ್ಯನು ಈ ರೀತಿ ಏನನ್ನೂ ಮಾಡಲಿಲ್ಲ. ಅಷ್ಟೇ ಅಲ್ಲ, ಅನಕ್ಷರಸ್ಥ ಮತ್ತು ಕ್ಯಾನ್ಸರ್ ರೋಗಿ ಮಹಿಳೆ ಆದಾಯ ತೆರಿಗೆ ನೋಟಿಸ್ಗೆ ಪ್ರತಿಕ್ರಿಯಿಸದಿದ್ದಾಗ ಐಟಿಎಟಿ ಮುಂದೆ ಅವರ ವಿಚಾರಣೆ ನಡೆಯಿತು. ವಿಚಾರಣೆಯ ಸಮಯದಲ್ಲಿ ಅವರ ವಕೀಲರು ಆಸ್ತಿ ನೋಂದಣಿಯಲ್ಲಿ ಅವರ ಪ್ಯಾನ್ ಅನ್ನ ದುರುಪಯೋಗಪಡಿಸಿಕೊಳ್ಳಲಾಗಿದೆ ಎಂದು ಹೇಳಿದರು. ಆದಾಯ ತೆರಿಗೆ ಅಧಿಕಾರಿ, ರಿಜಿಸ್ಟ್ರಾರ್ ಮತ್ತು ಆಸ್ತಿಯ ಖರೀದಿದಾರರಿಂದ ವಿವರಗಳನ್ನ ಪಡೆಯುವಂತಹ ಸ್ವತಂತ್ರ ತನಿಖೆಯನ್ನ ನಡೆಸಿಲ್ಲ ಎಂದು ವಿಚಾರಣೆಯಲ್ಲಿ ಉಲ್ಲೇಖಿಸಲಾಗಿದೆ. ಇದು ಒಂದು ಪ್ರತ್ಯೇಕ ಘಟನೆಯಲ್ಲ. ಮಧ್ಯಪ್ರದೇಶದ ಬೇತುಲ್ಲಾ ಹುಷಾ ಸೋನಿ ಅವರು ನಿಧನರಾದ ಒಂದು ದಶಕದ ನಂತರ 7.5 ಕೋಟಿ ರೂಪಾಯಿಗಳ ಆದಾಯ ತೆರಿಗೆ ನೋಟಿಸ್ ನೀಡಿದ್ರು. ಅಥವಾ ರಾಜಸ್ಥಾನದ ಸಣ್ಣ ಅಂಗಡಿ ಮಾಲೀಕ ನಂದಲಾಲ್ ಅವರು 12.2 ಕೋಟಿ ರೂಪಾಯಿಗಳ ಆದಾಯ ತೆರಿಗೆ ನೋಟಿಸ್ ಸ್ವೀಕರಿಸಿದ ನಂತರ ಪೊಲೀಸ್ ದೂರು ದಾಖಲಿಸಿದ್ದಾರೆ. ಮೃತರು, ಹಿರಿಯ ನಾಗರಿಕರು, ರೈತರು ಮತ್ತು ವಿದ್ಯಾರ್ಥಿಗಳು ಪ್ಯಾನ್ ವಂಚಕರಿಗೆ ಸುಲಭ ಗುರಿಯಾಗಿದ್ದಾರೆ. ವಂಚಕರು ಪ್ಯಾನ್ ಅನ್ನ ತಪ್ಪಾಗಿ ಬಳಸುವುದು ನಿಮಗೆ ಅನೇಕ ಸಮಸ್ಯೆಗಳನ್ನ ಸೃಷ್ಟಿಸುತ್ತದೆ. ಸರ್ಕಾರದ ಮಾರ್ಗಸೂಚಿಗಳ ಪ್ರಕಾರ ಕಡ್ಡಾಯವಲ್ಲದ ಸ್ಥಳಗಳಲ್ಲಿ ಪ್ರತಿಯೊಬ್ಬರು ತಮ್ಮ ಪ್ಯಾನ್ ಕಾರ್ಡ್ ವಿವರಗಳನ್ನು ಹಂಚಿಕೊಳ್ಳುವುದನ್ನು ತಪ್ಪಿಸಬೇಕು ಎಂದು ಕೇಂದ್ರ ನೇರ ತೆರಿಗೆ ಮಂಡಳಿ ಹೇಳಿದೆ. ನೀವು ಪ್ಯಾನ್ ವಿವರಗಳನ್ನ ಸಾರ್ವಜನಿಕ ಡೊಮೇನ್ನಲ್ಲಿ ಇಡುವುದನ್ನು ತಪ್ಪಿಸಬೇಕು. ಪ್ರಸ್ತುತ ಪ್ಯಾನ್ ಡೇಟಾಬೇಸ್ 70 ಕೋಟಿಗಿಂತ ಹೆಚ್ಚಾಗಿದೆ. ಪ್ಯಾನ್ ದುರುಪಯೋಗವನ್ನ ತಡೆಗಟ್ಟಲು ಆಧಾರ್ನೊಂದಿಗೆ ಲಿಂಕ್ ಮಾಡುವ ಪ್ರಕ್ರಿಯೆಯನ್ನ ಸಹ ತೆರೆಯಲಾಯಿತು. ಆದಾಗ್ಯೂ ನಿಮ್ಮ ಪ್ಯಾನ್ ಕಾರ್ಡ್ ದುರುಪಯೋಗವಾಗ್ತಿದೆ ಎಂದು ನಿಮಗೆ ಅನಿಸಿದ್ರೆ ನೀವು ಪೊಲೀಸರಿಗೆ ದೂರನ್ನ ನೀಡಬಹುದು. ಮಾಹಿತಿಗಾಗಿ ಆದಾಯ ತೆರಿಗೆಯ ಸೆಕ್ಷನ್ 142(1) ಅಡಿಯಲ್ಲಿ ತೆರಿಗೆ ರಿಟರ್ನ್ಸ್ ಸಲ್ಲಿಸಿದವರಿಗೆ ಅಥವಾ ಯಾವುದೇ ಆಸ್ತಿಯ ಮಾರಾಟ, ಯಾವುದೇ ಬ್ಯಾಂಕ್ ಬಡ್ಡಿಯ ಮೇಲೆ ಪಡೆದ ದೀರ್ಘಕಾಲೀನ ಬಂಡವಾಳ ಲಾಭಗಳು, ನಷ್ಟಗಳಿಗೆ ಸಂಬಂಧಿಸಿದ ವಿವರಗಳನ್ನು ಪಡೆಯಬೇಕಾದವರಿಗೆ ಈ ನೋಟಿಸ್ ನೀಡಲಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಇಲಾಖೆಯಿಂದ ನೋಟಿಸ್ ಅನ್ನ ನೀಡಲಾಗುತ್ತದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ PUBLIC NEWS 24X7. ಇದು ಸತ್ಯದ ಧ್ವನಿ.